I am not ಅನ್ಯಾಯ ಮಾಡ್ಕೋತಾರೆ ಬರ್ತಾ ಇದೆ ಮೊದಲೊಬ್ಬ ನೀರಾವರಿ ವಿಷಯದಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿ ಎಲ್ಲ ಹಂತದಲ್ಲಿ ಅನ್ಯಾಯ ಮಾಡ್ತಾ ಈಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಗೋರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಇತ್ತೀಚೆಗೆ ನಡೆದ ಅಧಿವೇಶನದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂತ ಡಾಕ್ಟರ್ ಸೋಮ ಪ್ರಕಾಶ್ ಪಾಟೀಲ್ ಅವರು ಚರ್ಚೆ ಸಂದರ್ಭದಲ್ಲಿ ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಮಂಜೂರು ಮಾಡಿತ್ತುಕೊಂಡೇ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಮಾನ್ಯವಾದ ಶಾಹಿಗಳು ಕಾರ್ಪೋರೇಟ್ ಶಾಹಿಗಳು ಪ್ರತಿಯೊಂದರೆ ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿದೆ ನಾವು ಐನೂರು ಕೋಟಿ ರೂಪಾಯಿ ಬಂಡವಾಳವನ್ನು ಹುಡುಕ್ತೇವೆ ಖಾಸಗಿ ಸಹಭಾಗಿತ್ ಮಾರಣೆತ್ಕೊಂಡು ಇವತ್ತು ನಗರ ಶಾಸಕರು ಸರ್ಕಾರದ ಅಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಹೇಳಿದ್ರು ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ನಾವು ಮತ ಹಾಕಿ ನಮಗೆ ಆಯ್ಕೆ ಆಯ್ಕೆ ಮಾಡುವುದು ಅದಕ್ಕೆ ಎಲ್ಲನೂ ಖಾಸಗಿ ಕೊಡೋದು ನಿಮ್ಮನ್ನು ನೀವು ಕೂಡ ಸರ್ಕಾರದ ಏನೋ ಅಧಿವಯಿಸಿದ್ರೆ ವಿಧಾನಸಭೆ ಮುಂದೆ ಬೋರ್ಡ್ ಹಾಕ್ಬಿಡ್ರಿ ಇದು ಖಾಸಗಿ ವಿಧಾನಸೌಧ ತಿಳ್ಕೊಂಡು ನಾನು ಬೋರ್ಡ್ ಹೊಡೆದ್ರಿ ಸರ್ಕಾರ ಕೆಲಸ ದೇವರ ಕೆಲಸ ಕೇಳ್ತೀರಿ ಸರ್ಕಾರ ಕೆಲಸ ದೇವರ ಕೆಲಸ ಅಲ್ಲ ಇವತ್ತು ದೇವಿನ ಕೆಲಸ ಮಾಡಕ್ ಕೊಟ್ಟು ಇವತ್ತು ವಿಜಯಪುರ ಜಿಲ್ಲೆಗೆ ಇವತ್ತು ಅನ್ಯಾಯ ಮಾಡಕ್ ಹೋಗ್ತಿದ್ರಿ ಇವತ್ತು ಸರ್ಕಾರ ಕೊಟ್ಟಿಲ್ಲ ನಾವೀಗ ಹೇಳಿದನು ಇಡೇ ಮುಖ್ಯಮಂತ್ರಿಯಾಗಿ ಸಂಚಲ್ ಸಂಪಟ್ಟದೆ ವಿಧಾನಸೌಧದ ಅಂಗಡ ಮುಂದೆ ಇಲ್ಲ ವಿಜಯಪುರ ಜಿಲ್ಲೆಗೆ ನಮಗೆ ಲೋಕಾಟ ಕೊಡಕ್ಕಿಲ್ಲ ಬಡತನ ರಾಜ್ಯ ಸರ್ಕಾರಕ್ಕೆ ನಮ್ಗೆ ಭಿಕ್ಷೆ ಬೇರೋ ಪರಿಸ್ಥಿತಿ ಬಂದಿದೆ ಅದಕ್ಕ ನೀವು ಭಿಕ್ಷೆ ಮಾಡಿ ಕೊಡ್ರಿ ಹೇಳ್ಬಿಡ್ರಿ ವಿಧಾನಸೌಧ ಮುಂದ ಎರಡು ಎರಡು ಇವತ್ತು ನೀವು ಕುಂಡಿ ಇಳಿಯುವಂತ ಸೌಲತ್ತ ಕೆಲಸ ಮಾಡಬೇಕು ನೀವು ನಮ್ತು ಸರ್ಕಾರಕ್ಕೆ ಬರೋತರ ಬಂದಿದೆ ನಮ್ಮ ದುಡ್ಡಿಂದ ಭಿಕ್ಷೆ ಬೇರೋ ಪರಿಸ್ಥಿತಿ ಬಂದಂತ ನೀವು ಘೋಷಣೆ ಮಾಡ್ರಿ ನಾವು ಇಡೀ ವಿಜಯಪುರದ ಜನತೆಗೆ ಇವತ್ತು ತಾಯಿ ಹಿಡ್ಕೊಂಡು ಪರವಾಗಿಲ್ಲ ಮನೆ ಮನೆಗೆ ಹೋಗಿ ಅಂತ ಭಿಕ್ಷೆ ಮಾಡಿ ಕೋಟಿ ಕೋಟಿ ಹಣವನ್ನು ನಾವು ಸರ್ಕಾರಕ್ಕೆ ದಾನವನ್ನು ಕೊಡ್ತೇವೆ ಅವಾಗ ಸರ್ಕಾರಿ ವೇದಿಕೆಯ ಮಾರಿದರೆ ಸರ್ಕಾರದ ಒತ್ತಿನ ಎದುರಿಸಕ್ಕಾಗ್ತದೆ ಇಲ್ಲ ನಿಮಗೆ ಇದು ಹೊಟ್ಟೆ ಕಲಾಟ ನಡೆಯಿದೆ ಇವತ್ತು ಎಲ್ಲೋ ಖಾಸಗಿ ಕಾರಣ ಮಾಡಿ ಬಂದಿದರೆ ಆಗಿ ತಾನೆ ಇವತ್ತು ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಕೋಟಿ ಕೋಟಿ ಹಣವನ್ನೇನ ಲೂಟಿ ಮಾಡಿ ಆ ಸರ್ಕಾರವನ್ನ ಅವರಿಗೆ ಕೊಟ್ಟು ಬರೀ ಮಾರಾಟ ಮಾಡಿದೆ ಖಾಸಗಿ ಅವರಿಗೆ ನಿಮ್ದು ಏನು ಅವಶ್ಯಕತೆ ಇದೆ ಇವತ್ತು ವಿಧಾನಸೌಧ ಭಾಗ ನೀವು ಇವತ್ತು ಜನ ನನ್ನ ನಿಮಗೆ ಇವತ್ತು ಮತ ಹಾಕಿದ್ರೆ ಇಡೀ ಸರ್ಕಾರವನ್ನೇ ಮಾರಾಟ ಮಾಡ ಕೊಟ್ಟಿದ್ರೆ ಸ್ವಲ್ಪ ನಾಚಿಕೆ ಇವತ್ತಿಂದ ಮೊದಲಿನ ಕೂಡ ಉತ್ತರ ಕರ್ನಾಟಕಕ್ಕೆ ಸರ್ಕಾರ ಅನ್ಯಾಯ ಮಾಡುತ್ತಾನೆ ಇರುತ್ತೆ ಅದಕ್ಕಾಗಿ ಈ ಕಳೆದ ಕೆಲವು ವರ್ಷಗಳಿಂದಲೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ತಿಳ್ಕೊಂಡು ಘೋಷಣೆ ಮಾಡಲು ತಿಳ್ಕೊಂಡು ಕೇಂದ್ರವನ್ನೇ ಒತ್ತಡ ತಂದು ಹಿಂದಿನ ನಾಯಕರು ನಾವು ಕೂಡ ಇವರ ತಕ್ಕ ನಿಮ್ಗೆ ಅನ್ಯಾಯ ಮಾಡ್ತೇವೆ ಇದು ವೈರಿಲ್ಲ ನಮ್ಮ ಜಿಲ್ಲೆಯಲ್ಲಿ ಎಂಟು ಜನ ಎಂ ಎಲ್ ಎಲ್ಲ ಅದರಲ್ಲಿ ಇಬ್ಬರು ಸಚಿವರು ನಿಮಗೆ ನಿಮ್ಗೆ ಏನಾದ್ರು ಜನತೆಯ ಬಗ್ಗೆ ಸ್ವಲ್ಪ ಆದ್ರೂ ಕಿಚ್ಚುತ್ತ ಕರೆ ಇದ್ರೆ ನೀವು ಸರ್ಕಾರದ ಬೇರೆ ಸರ್ಕಾರ ನೀವೇ ಇಬ್ಬರು ಮಂತ್ರಿ ಇದ್ರಿ ಮಾನ್ಯ ಮುಖ್ಯಮಂತ್ರಿ ಮೇಲೆ ಹೋಗ್ರಿ ವೈದ್ಯಕೀಯ ಶಿಕ್ಷಣ ಸಚಿವರ ಹತ್ರ ಹೋಗ್ರಿ ಹೋಗಿ ವಿಜಯಪುರ ಜಿಲ್ಲೆಯ ನಗರದಲ್ಲಿ ಇವತ್ತು ದೊಡ್ಡ ಪ್ರಮಾಣ ಇವತ್ತು ನಾಗರಿಕರು ಹೋರಾಟ ಕೂತಿದ್ದಾರೆ ಇವಾಗ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತೇವೆ ಯಾವುದೇ ಕಾರಣಕ್ಕೂ ಖಾಸಗಿ ಸಹ ಸರ್ಕಾರಿ ಮೆಡಿಕಲ್ ಕಾಲೇಜ್ ಅನ್ನ ಮಾರಾಟ ಮಾಡಿಕೊಡುದು ಒಂದ್ ವೇಳೆ ಮಾರಾಟ ಮಾಡುತ್ತೇವೆ ಇಡೀ ಎಂಟು ಜನ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೇತಿ ಅಂತ ಹೇಳಿ ಒಂದು ಪೋಸ್ಟರ್ ಮಾಡಲು ತಾಕತ್ತಿದ್ರೆ ಅಂದ್ರೆ ಮತ್ತೆ ನಿಮ್ಮ ಜನ ಮೇಲೆ ಜಿಲ್ಲೆ ಜನರ ಮೇಲೆ ಎಷ್ಟು ಫಲಕ ಇದೆ ಅಂತಕ್ಕಂಥದ್ದು ಇಲ್ಲ ನಿಮಗೆ ಅಧಿಕಾರ ಮುಖ್ಯ ವಿಜಯಪುರ ಜಿಲ್ಲೆ ಜನರು ಸತ್ ಹೋಗಲು ಪರವಾಗಿಲ್ಲ ನಮಗೆ ಅಧಿಕಾರ ಬೇಕು ಕೋಟಿ ಕೋಟಿ ಹಣ ನಮಗೆ ಉಪಟಿ ಮಾಡುವ ಅವಶ್ಯಕತೆ ಇದೆ ಅದಕ್ಕೆ ಖಾಸಗಿ ಇದು ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಳ್ಳಿ ವಿಜಯಪುರ ಜಿಲ್ಲಾ ಜನರಿಗೆ ಎಷ್ಟೊಂದು ಮೋಸ ಮಾಡಕತ್ತೀರಿ ಇದಕ್ಕೋಸ್ಕರ ನಿಮಗೆ ಕಳಿಸಿದ್ರು ನಾವೇಕೆ ಮನೆ ಮುಂದಿನ ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗ್ತದೆ ಹಳ್ಳಿ ಇಲ್ಲಿಗೆ ಬರ್ರಿ ನಿಮಗ ಹೋಲಿಸ್ತೇವೆ ಅಲ್ಲಿಗೆ ಬೆರೆಸಿಕೊಳ್ಳೋದನ್ನು ನಾವು ಎಷ್ಟೊಂದು ನೆನ್ನೆ ಮಾಡಿದ್ರಿ ಮಾನ ಬರೆಯಲಿ ಎಲ್ಲೋ ಬಿಟ್ಟು ಹುಟ್ಟಿದೀರಿ ನೀವು ಸಮಾಜ ಸಮಾಜದಲ್ಲಿ ಜನ ಇವತ್ತ ಮೋಸ ಮಾಡಕತ್ತಿರೋ ಅಂತ ಜನ ಹಚ್ಚಿ ಇಡೀ ತಮ್ಮ ಒಂದು ಅಧಿಕಾರಗೋಸ್ಕರ ಇವತ್ತು ಮನೆಗಳನ್ನು ಹೊಡೆದಿರಿ ಹಳ್ಳಿಗಳಲ್ಲಿ ಜನರ ಮನಸ್ಸನ್ನ ಹೊರವಿರತ್ತ ಅಧಿಕಾರ ನಡೆಸಕತ್ತೀರಿ ಇವ ಶಾಸ್ತ್ರೋತ್ವ ಅಧಿಕಾರ ನಿಮಗೆ ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇವತ್ತು ನಿಮಗೆ ನಾವು ಎಂ ಎಲ್ ಎ ಮತ ಭಿಕ್ಷ ಕೊಟ್ಟಿದ್ದೇವೆ ನಾವು ಅದನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು ವಿಧಾನಸೌಧ ಅರಣ್ಯ ಕುರ್ಚಿಯಲ್ಲಿ ಇವತ್ತು ಎಸಿ ರೀತಿ ಕುತ್ಕೊಂಡು ಇವತ್ತ ಆರಂಭಿಸ್ ಕೆಲಸ ಮಾಡಕತ್ತೇವೆ ನಾವೇ ಇನ್ನು ನಿಮ್ಮ ನಿಮಗೆ ತಾಕತ್ತೆ ಹಳ್ಳಿಗಳಲ್ಲಿ ಮತ ಕೇಳುತ್ತೀವಿ ನಿಮ್ಮ ತಚ್ಚು ಪಾಠವನ್ನ ನಾವು ಮುಂದಿನ ಚುನಾವಣೆಯಲ್ಲಿ ಕಳಿಸ್ಬೇಕಾಗ್ತಾರೆ ಮುಂದಿನ ಒಂದು ಐದು ಕಟ್ಟರೆ ಕಚ್ರೆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡು ಹೊಟ್ಟಿದ್ದೇವೆ ಇಲ್ಲಿಯವರೆಗೂ ಇವತ್ತಿಗೆ ಒಂದು ತಿಂಗಳಾಯ್ತು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರಿ ಒಂದು ಬಾರಿ ಕಡೆ ಮತ್ತೆ ವಾಪಸ್ ನೋಡಿಲ್ಲ ನೀವು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿಲ್ಲ ನಿಮ್ಗೆ ಏನಾದ್ರು ಸ್ವಲ್ಪ ಈ ಮಣ್ಣನ ಋಣ ತಿನ್ಸ್ಬೇಕಾದ್ರೆ ಈ ಜನರ ಒಂದು ಋಣ ತಿನ್ಸ್ಬೇಕಾದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರೆ ಎಲ್ಲರೂ ಇವಾಗ ಜಿಲ್ಲೆಯ ಜನರಿಗೆ ಅನ್ಯಾಯ್ತು ಏನ್ ಮಾಡಬೇಕಾಗ್ತೀರಿ ನೀವು ಯಾವ ಮಗಿನ ಕೊಟ್ಟಿದ್ರೆ ವಿಜಯಪುರ ಜಿಲ್ಲೆ ಬಸವಣ್ಣನವರು ನಾಯಿ ಇದು ಕ್ರಾಂತಿಯ ನಾರು ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಕ್ರಾಂತಿ ಮಾಡಿದ್ರು ಅದೇ ಇಪ್ಪತ್ತೊಂದನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಯಾವಾಗ ಕ್ರಾಂತಿ ನಡೆದಂತೆ ಆದ್ರೆ ಅದು ಮೆಡಿಕಲ್ ಕಾಲೇಜ್ ಸುಲಭವಾಗಿ ಕ್ರಾಂತಿ ಮಾಡೇ ಮಾಡ್ತೇವೆ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಮಾಡ್ತಾ ಕೆಲಸ ಮಾಡ್ತೇವೆ ಅಂತಕ್ಕಂಥ ಸಂದರ್ಭದಲ್ಲಿ ಈ ಅನ್ಯಾಯನ ಸಾಕು ಏನಿವ ನಾವು ಅಧಿಕಾರ ಕೊಟ್ಟಿದ ಈ ಎಲ್ಲ ತಂಡರಿಗೆ ಇವತ್ತು ವಿಧಾನಸೌಧದಿಂದ ಒದ್ದು ಓಡಿಸಬೇಕಾಗಿದೆ ಹೊರಗೆ ವಿಧಾನಸೌಧ ಭಾಗ ಹಾಕಬೇಕ ಅವಶ್ಯಕತೆ ಇಲ್ಲ ಇವತ್ತು ನೀವು ಖಾಸಗಿ ಕೊಡೋದ್ರೆ ವಿಧಾನಸೌಧ ಭಾಗಲ ಹಾಕಿ ಇವತ್ತು ಬಾರಿ ಮುಳ್ಳು ಜಾರಿಯಾಗಿರ ವಿಧಾನಸೌಧ ಬಾಗಿಲಿಗೆ ಹಾಕಿ ಈಗೇನು ಕಾಲ ಮುಂಚಿಲ್ಲ ಕೂಡಲೇ ಎಂಟು ಜನ ಶಾಸಕರು ಮುಖ್ಯಮಂತ್ರಿ ಮೇಲೆ ಹೋಗಿ ನೀವು ಒತ್ತಡ ಕೆಲಸ ಮಾಡಿ ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಬಂಡವಾಳ ಸಾಗಿ ಮಾರಾಟ ಮಾಡಬೇಡ್ರಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ಅಚ್ಚು ತಲೆ ಒತ್ತಡ ತೊಂದ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ನೀವು ಅವಕಾಶ ಕೊಡ್ತೇವೆ ಇದ್ರ ನಿಮ್ಮ ಹಳ್ಳಿಗಳಲ್ಲಿ ಕಟ್ಟಿ ಹಾಕುವಂತ ಕೆಲಸ ನಾವು ಮಾರ ಕಟ್ಟಿಕೊಂಡು ಹೋರಾಟ ಸಮಿತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ